ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಕ್ಕಳ ಬಗ್ಗೆ ಒಂದು ಹೇಳ್ಕೊಡ್ತೇನೆ. ಮಕ್ಕಳಲ್ಲಿ ಸ್ಪೆಕ್ಟ್ಸ್ ಎದಕ್ಕೆ ಬರುತ್ತೆ ಅಂತ ಹೇಳಿ ನಾವು ಈಗ ಒಂದು ಎ ಟಿ ಎಮ್ ಕ್ಲಾಸ್ ಮಾಡ್ತಿದ್ದೇವೆ. ಆ ಕ್ಲಾಸಲ್ಲಿ ಸಂಪೂರ್ಣವಾಗಿ ಹೇಳಿದ್ದೇವೆ, ಬಟ್ ಅದನ್ನು ಕೂಡ ಒಂದು ನಾನು ಎರಡೇ ಲೈನಲ್ಲಿ ಹೇಳ್ಬಿಡ್ತೇನೆ, ನಿಮ್ಮ ಮಕ್ಕಳಿಗೆ ಸ್ಪೆಕ್ಟ್ಸ್ ಎದಕ್ಕೆ ಬರ್ತಿದೆ ಅಂತೇಳಿ. ಇದು ನಾವು ಇರೋದು ಕೆರವಾಶಿಯಲ್ಲಿ, ಈಗ ಹಿಂದ್ಗಡೆ ನಮ್ಮ ಗುಡ್ಡ, ಈಗ ಮಳೆ ಬರ್ತಿದೆ ನೋಡಿ. ಯಾ ಯಾವುದಿದ್ದು ಕಾಲ? ಏಪ್ರಿಲ್ ಅಲ್ಲ, ಏಪ್ರಿಲ್ ನೋಡಿ, ಏಪ್ರಿಲ್ ನಿಮ್ಮಲ್ಲಿ ಮಳೆ ಇಲ್ಲ, ಬಿಸಿಲು ಜಾಸ್ತಿ, ಅಷ್ಟು ಕಾಡಿದೆ ಅಲ್ಲ, ಮತ್ತು ಮಳೆ ಬರಲೇಬೇಕು. ಏನಂದರೆ ನಾವು ನಮ್ಮ ಮಕ್ಕಳಿಗೆ ಮೂಮೆಂಟಮ್, ನಮ್ಮ ಲಿವರ್ ಯಾವಾಗ ಅವ್ರಿಗೆ ಮೂಮೆಂಟ್ ಅಂದರೆ ಲಿವರಲ್ಲಿ ಯಾವಾಗ ಅವ್ರಿಗೆ ಮೂಮೆಂಟಮ್ ಇರಲ್ವೋ ಅಥವಾ ಲಿವರ್ ಯಾವ ಆ್ಯಕ್ಟಿವ್ ಆಗಿರಲ್ವೋ ಆವಾಗ ಕಣ್ಣಿಲ್ಲ ಸಮಸ್ಯೆ ಕಾಣುತ್ತೆ. ಲಿವರು ಮತ್ತು ಕಣ್ಣು ನೋಡಲಿಕ್ಕೆ ಒಂದೇ ಥರ ಶೇಪ್ ಇದೆ ಅಲ್ವಾ? ಲಿವರು ಮತ್ತು ಕಣ್ಣು ಎರಡು ನೋಡಲಿಕ್ಕೆ ಒಂದೇ ಥರ ಶೇಪ್ ಇದೆ. ಲಿವರ್ಲಿ ಏನಾದರೂ ಸಮಸ್ಯೆ ಆದರೆ ಕಣ್ಣಲ್ಲಿ ಕಾಣುತ್ತೆ. ಈಗ ರಾತ್ರಿ ಆದ ಕೂಡಲೇ ಹಾಕ್ಕೊಂಡು ಕೂಡಲೇ ಕಣ್ಣು ಕೆಂಪು ಕೆಂಪಾಗುತ್ತೆ, ಅದಕ್ಕೆ ಲಿವರ್ ಹೀಟ್ ಆಗ್ತಾ ಇರುತ್ತೆ. ಲಿವರ್ ಹೀಟ್ ಆದಾಗ ಕಣ್ಣು ಕೆಂಪಾಗುತ್ತೆ, ಕಣ್ಣು ಕಣ್ಣಲ್ಲಿ ಕಾಣ್ತಾ ಇರುತ್ತೆ. ಯಾಕಂದರೆ ನಾವು ಕುಡಿದಿದ್ದು ನಮ್ಮ ಲಿವರ್ಗೆ ಹೋಗಿ ಅದು ಟಾಕ್ಸಿನ್ಸ್ನ ತೆಗಿತಾ ಇರುತ್ತೆ. ಹಾಗಾಗಿ ಹಾಗೆಯೇ ಮಕ್ಕಳಲ್ಲಿ ಓಡಾಟ ಜಾಸ್ತಿ ಇರಲ್ವೋ, ಬರೇ ಬುಕ್ಕು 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 ಅಂತೇಳಿ ಎಸ್ ಎಲ್ ಸಿಗೆ ಪಿ ಎಚ್ ಡಿ ಲೆವೆಲಲ್ಲಿ ಓದಿಸ್ಬಿಡ್ತಿರಲ್ಲ, ಆವಾಗ ಕಣ್ಣುಗಳ ಸಮಸ್ಯೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ಪೆಕ್ಟ್ಸ್ ಜಾಸ್ತಿ ಬರೋದು. ನೀವು ಕೆರವಾಶಿಯಲ್ಲಿರೋ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳು ಒಬ್ರಿಗೂ ಸ್ಪೆಕ್ಟ್ಸ್ ಇಲ್ಲ. ನೀವು ಅದೇ ನೀವು ಈಗ ಬೇರೆ ಬೇರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ಹೋದರೆ, ನಾನು ನೀವು ಇಂಟರ್ನ್ಯಾಷನಲ್ ಸ್ಕೂಲ್ ದೊಡ್ಡದಿದೆ, ಇದು ಚಿಕ್ಕದಿದೆ, ಇದು ಚಿಕ್ಕದಿದೆ, ಅದು ದೊಡ್ಡದಿದೆ, ಇಲ್ಲಿ ನಾನು ಹೇಳ್ತಾ ಇಲ್ಲ. ನಿಮ್ಮ ಮಕ್ಕಳ ಆರೋಗ್ಯ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂಥೇಳಿ. ನೀವು ಮಕ್ಕಳಿಗೆ ಎಷ್ಟು ಆಟ ಆಡಲಿಕ್ಕೆ ಹೊರಗಡೆ ಔಟ್ಡೋರ್ ಗೇಮ್ಗಳಿಗೆ ಬಿಡಲ್ವೋ ಅಷ್ಟು ಅವ್ರ ಹೆಲ್ತ್ಗಳು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಕಣ್ಣು ಒಂದು ಉದಾಹರಣೆ ಅಷ್ಟೇ. ಕಣ್ಣು ಒಂದು ಇದು ಈಗ ನಮ್ಮದು ಏನು ಫೈವ್ ಎಲಿಮೆಂಟ್ಸಲ್ಲಿ ಏನು ಲಿವರ್ ಎಲ್ಲನೂ ಹೇಗೆ ಬ್ಯಾಲೆನ್ಸ್ ಮಾಡುತ್ತೋ ಹಾಗೆಯೇ ಒಂದೊಂದು ಆರ್ಗನ್ಗಳು ಒಂದೊಂದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಲಿವರ್ ಬಂದ್ಬಿಟ್ಟು ಮೂಮೆಂಟನ್ನ ತೋರಿಸುತ್ತೆ. ಮೂಮೆಂಟ್ ಅಂದರೆ ಎಷ್ಟು ಮೂಮೆಂಟ್ ಮಾಡ್ತಾ ಇರ್ತೀರೋ ಆ ಲಿವರಲ್ಲಿ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ನೀವು ಡ್ರಿಂಕ್ಸರ ಮಾಡಿ, ಮಕ್ಕಳಾಗಿರಲಿ, ಯಾರೋ ಆಗಿರಲಿ, ನೀವು ಕುಂತಲ್ಲೇ ಕುಂತ್ಬಿಟ್ರೆ ನಿಮಗೆ ಆ ಲಿವರ್ ಮೂಮೆಂಟ್ ತೋರಿಸಲ್ಲ. ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಲಿವರ್ ಅಷ್ಟು ಹೆಲ್ದಿಯಾಗಿರುತ್ತೆ. ನೋಡಿ, ನಾರ್ಮಲಾಗಿ ಈಗ ರಾತ್ರಿ ಡ್ರಿಂಕ್ಸ್ ಮಾಡಿ ಬಂದರೆ ನೀವು ಬೆಳಗ್ಗೆ ವಾಕಿಂಗು, ಬಿಸಿನೀರು ಕುಡೋದು ಮಾಡಿಬಿಟ್ರೆ ನಿಮ್ಗೆ ಅದೇನೋ ಒಂಥರ ಬ್ಯಾಲೆನ್ಸ್ ಆಗುತ್ತೆ. ನೀವು ಅದೇನು ಮಾಡದೇ ಇರೋ ಹತ್ತು ಗಂಟೆಗೆ ಹ್ಯಾಂಗೋವರ್ ಮಾಡ್ಕೊಂಡು ಎದ್ಬಿಟ್ರೆ ಲಿವರ್ ಅಂತೂ ಡ್ಯಾಮೇಜ್ ಆಗುತ್ತೆ, ಸ್ವಲ್ಪ ದಿವಸಗಳು ತೂತು ಆಗ್ಬಿಡುತ್ತೆ ಅದು. ಓಕೆ, ಸೊ ಅದಕ್ಕಿಂತ ಬೆಸ್ಟ್ ಏನಂತ ಹೇಳಿದ್ರೆ ಮಕ್ಕಳಿಗೂ ಹೇಳ್ಕೊಡ್ತೇನೆ, ಈ ಡ್ರಿಂಕ್ಸ್ ಮಾಡೋರ್ಗೆ ಹೇಳ್ಕೊಡ್ತೇನೆ ನಾನು, ಮೂಮೆಂಟನ್ನು ಮಾಡ್ಬೇಕು ನೀವು ಅಷ್ಟೇ. ಈಗ ಯಾರು ಯಾರ ಮಕ್ಕಳು ಜಾಸ್ತಿ ಆಟ ಆಡ್ತಾರೋ ಅವ್ರಿಗೆ ಸ್ಪೆಕ್ಟ್ಸ್ ಬರಲ್ಲ. ಯಾರ ಮಕ್ಕಳು, ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಯಾರ ಮಕ್ಕಳು ತುಂಬ ಆಟ ಆಡ್ತಾರೋ, ಯಾಕಂದ್ರೆ ಮೂಮೆಂಟ್ ಆಗ್ತಾ ಇರುತ್ತೆ, ನಿಮ್ಮ ದೇಹನೂ ಮೂಮೆಂಟ್ ಆಗುತ್ತೆ, ಕಣ್ಣನ್ನು ಮೂಮೆಂಟ್ ಆಗ್ತಾ ಇರುತ್ತೆ, ಅಲ್ಲೆಲ್ಲ ಕಡೆ ನೋಡ್ತಿರ್ತಾರೆ. ಸ್ಟಡಿ ಮಾಡಿದಾಗ ಏನಾಗುತ್ತೆ, ಒಂದೇ ಕಡೆ ಮೂಮೆಂಟ್ ಇರುತ್ತೆ. ನೀವು ಒಂದೇ ಕಡೆ ನೋಡಿ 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 ದಪ್ಪ ದಪ್ಪ ಚಸ್ಮಾ ಕೊಡ್ತಾರೆ. ಎಸ್ ಎಲ್ ಸಿಗೆ ನೀವು ಅದನ್ನ ಪಿ ಎಚ್ ಡಿ ಮಾಡಿಬಿಟ್ಟು ಆ ಯಾವ ಜಾಬ್ನ ಯಾ ಅಂಥ ಜಾಬ್ಗೆ ಸೇರಿಸ್ತಿರೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಆ ಮಕ್ಕಳು ಆ ಏಜಲ್ಲಿ ಏನು ಮಾಡಬೇಕು ಅದನ್ನ ಮಾಡಲೇಬೇಕು. ಫೋರ್ಟೀನ್ ಇಯರ್ಸ್ ತನಕನೂ ಮಕ್ಕಳು ಆಟ ಆಡಬೇಕು, ಮನಸ್ಸು ಬಂದಷ್ಟು ಆಟ ಆಡಬೇಕು. ನಾನಂತೂ ನನ್ನ ಮಕ್ಕಳಿಗೆ ಶಾಲೆ ಹಾಕಲ್ಲ ಬಿಡಿ, ಇಲ್ಲೇ ಕಾಡಲ್ಲಿ ಬೆಳೆಸ್ತೇನೆ ಅವ್ರನ್ನ. ಹೇಳ್ತೇನೆಂದರೆ ಮಾಡ್ತೇನೆ ಅದನ್ನ ಅಂಥೇಳಿ, ಹೆಂಗೆ ಹೇಳಿ ಬಿಡೋ ಅಂತವಲ್ಲ ನಾನು.
ಎಲ್ಲರೂ ಹೇಳ್ತಾ ಇರ್ತಾರೆ ಕನ್ನಡ ಉಳಿಸಿ ಕನ್ನಡ ಉಳಿಸಿ ಅಂತೇಳಿ. ನಾವು ಉಳಿಸ್ತೇವೆ ಕನ್ನಡನ. ಕನ್ನಡ ಉಳಿಸ್ಬೇಕಂದ್ರೆ ನಮ್ಗೆ ಏನು ಮಾಡ್ಬೇಕಂತ ಗೊತ್ತು, ನಮ್ಮ ಮಕ್ಕಳ ಆರೋಗ್ಯನ ಹೇಗೆ ಇಟ್ಕೋಬೇಕಂತ ನಮ್ಗೆ ಗೊತ್ತು. ನಾವು ನಮ್ಮ ಮಕ್ಕಳನ್ನು ಎಷ್ಟು ಆಟಾಡ್ಲಿಕ್ಕೆ ಬಿಡ್ತೇವೆ ಹೊರಗಡೆ ಅಷ್ಟು ಅವರ ಲಿವರು ಮೂಮೆಂಟಲ್ಲಿ, ಅಂದರೆ ಎಷ್ಟು ಮೂಮೆಂಟ್ ಮಾಡ್ತಾರೋ ಅವ್ರ ಲಿವರ್ ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಲಿವರ್ ಚೆನ್ನಾಗಿರುತ್ತೋ ಅಷ್ಟು ಕಣ್ಣಿನ ಸಮಸ್ಯೆಗಳು ಬರಲ್ಲ. ಕಣ್ಣಿನ ಸಮಸ್ಯೆಗಳು ಬಂದರೆ ಫೈವ್ ಎಲಿಮೆಂಟ್ಸ್ ನಮ್ಮ ದೇಹದಲ್ಲಿ ಏನು ಪಂಚಭೂತಗಳಿದೆ ಅಲ್ಲ, ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ನೀವು ಕಲಿಬೇಕು ಅಂತ ಹೇಳಿದರೆ ನಮ್ಮ ಕೋರ್ಸ್ ಸ್ಟಾರ್ಟ್ ಆಗಿದೆ ಎ ಟಿ ಎಮ್ ಅಂದರೆ ಹತ್ತು ವೀಡಿಯೋಸ್ಗಳು ಆಲ್ರೆಡಿ ಯೂಟ್ಯೂಬಲ್ಲಿದೆ. ಯೂಟ್ಯೂಬಲ್ಲಿ ಫುಲ್ ಇರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಅರ್ಧ ಅರ್ಧ ಹಾಕ್ಬೋದು ಬಿಟ್ಟರೆ ಇನ್ಸ್ಟಾಗ್ರಾಮಲ್ಲಿ ಫಿಫ್ಟೀನ್ ಮಿನಿಟ್ಸ್ ಮೇಲೆ ಹಾಕ್ಲಿಕ್ಕಾಗಲ್ಲ. ನೀವು ಆ ವಿಡಿಯೋಗಳನ್ನ ನೋಡಿ, ನೀವು ಫಸ್ಟ್ ನೋಡಿ, ನಿಮ್ಗೇನಾದರೂ ಅದು ಲೈಕ್ ಆಗಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ. ನೀವು ಒಂದು ಎರಡು ಮೂರು ವೀಡಿಯೋ ನೋಡಿಬಿಟ್ರೆ ನಿಮ್ಗೆ ಓವರಾಲ್ ಐಡಿಯಾ ಬಂದುಬಿಡುತ್ತೆ, ಯಾವ ಆರ್ಗನ್ಗಳು ಡ್ಯಾಮೇಜ್ ಆದರೆ ಏನು ಸಮಸ್ಯೆಗಳು ಬರುತ್ತೆ ಅಂತೇಳಿ. ಅದಕ್ಕೆಲ್ಲ ನಿಮಗೆ ವಸ್ತುನಿಷ್ಠವಾಗಿ ತುಂಬ ರಿಸರ್ಚ್ ಬೇಸ್ಡು ಎಕ್ಸಾಂಪಲ್ಗಳನ್ನ ಕೊಡ್ತೇನೆ ಅದರಲ್ಲಿ. ಸೊ ಹಾಗೆ ಹನ್ನೆರಡು ಗುರುಗಳಿಂದ ಕಲ್ತಂಥ ನಮ್ಮ ಪ್ರವೀಣ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನೀವು ಅದನ್ನ ಕಲಿಬೇಕು. ಕಲ್ತಾಗ ನಿಮಗೆ ಏನಿಲ್ಲ, ಒಂದು ಎರಡು ಮೂರು ಕ್ಲಾಸ್ ಅಟೆಂಡ್ ಮಾಡಿ ನಿಮಗೆ ಬೋರೇ ಆಗಲ್ಲ. ಆ ಕ್ಲಾಸು ತುಂಬ ಸಖತ್ತಾಗಿ ಹೋಗ್ತಾ ಇದೆ. ನಾನಂತೂ ಹೇಳಲ್ಲ, ನೀವು ಒಂದು ಎರಡು ವೀಡಿಯೋ ನೋಡ್ಕೊಳ್ಳಿ ಫಸ್ಟ್, ನಮ್ಮ ಹತ್ರ ವೀಡಿಯೋ ನೋಡ್ಕೊಳ್ಳಿ, ಆಮೇಲೆ ಬನ್ನಿ. ಟಾಪ್ ನಾಚ್ ಯಾವ ಥರ ಇದೆ ಅಂತ ಹೇಳಿದ್ರೆ ನಿಮಗೆ ಪಿ ಪಿ ಟಿ ಆರ್ಗನ್ಸ್ಗಳು ಹೇಗೆ ಬರುತ್ತೆ, ಆರ್ಗನ್ ಸೈಕಲ್ ಹೆಂಗೆ ವರ್ಕ್ ವರ್ಕ್ ಆಗುತ್ತೆ. ನೀವೇನಾದರೂ ಆಯುರ್ವೇದ ನ್ಯಾಚುರೋಪತಿ ಸೆಂಟರ್ಗಳಿಗೆ ಸ್ಟಡಿ ಮಾಡ್ಲಿಕ್ಕೆ ಹೋಗ್ಬಿಟ್ರೆ ಈ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕು ಆ ಕೋರ್ಸ್ಗಳಿಗೆ. ಅವರೆಲ್ಲ ಎಂಡ್ ಆಫ್ the day ಅವ್ರಿಗೆ ಮೆಡಿಸಿನ್ ಹೇಗೆ ಕ ತೊಗೊಳ್ಬೇಕು ಅಂತೇಳಿ ಎಲ್ಲ ಕಲಿಸ್ಕೊಡ್ತಾರೆ ಐದು ವರ್ಷದಲ್ಲಿ. ಸೊ ಇವೆಲ್ಲ ನಾವು ನಿಮಗೊಂದು forty five to fifty days ಒಳಗಡೆ ನಿಮ್ಗೆ ಏನು ಬೇಕು ಅಷ್ಟೇ. ಯಾಕಂದರೆ ನಾಲೆಜ್ ಬೇರೆ, ಎಕ್ಸ್ಪೀರಿಯನ್ಸ್ ಬೇರೆ. ನಿಮ್ಗೆ ಯೂನಿವರ್ಸಿಟಿಗಳಲ್ಲಿ ಹೋದರೆ ನಾಲೆಜ್ ಸಿಗುತ್ತೆ, ಬಟ್ ಎಕ್ಸ್ಪೀರಿಯನ್ಸು ಹೇಗೆ ಸಿಗುತ್ತೆ ಅಂತ ಹೇಳಿದರೆ ಇದೊಂಥರ ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಹೇಗೆ ಅಂದರೆ ಹಾಲಿಂದು ಮೇಲ್ಗಡೆ ಇರೋ ಕೆನೆ ಥರ, ಕೆನೆ ಅನ್ಬೋದು ಅಥವಾ ಪಾವಮ್ ಅಂತ ಬರುತ್ತೆ. ಪಾವಮ್ ಅಂದರೆ ತುಂಬ ಒಂಥರ ಪ್ಯೂರ್ ಆಗಿರುತ್ತೆ. ಸೊ ನಮ್ಮಲ್ಲಿ ಸಿಗೋದು ಎಕ್ಸ್ಪೀರಿಯನ್ಸ್, ನಿಮಗೆ ನಾಲೆಜ್ ಅಲ್ಲ. ನಾಲೆಜ್ ಸಿಕ್ಕ ಸಿಗುತ್ತೆ, ಅದರೊಟ್ಟಿಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹಾಗಾಗಿ ಈ ಕೋರ್ಸ್ನ ಜಾಯ್ನ್ ಆಗಿ ಇಂಥ ಚಿಕ್ಕ ಚಿಕ್ಕ ಕೆಲ್ ಇದನ್ನು ಕಲ್ಕೊಳ್ಳಿ. ನೀವು ನಿಮ್ಮ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಕಣ್ಣಿನ ಸಮಸ್ಯೆ ಆದಾಗ ನೀವೇ ಮನೆಯಲ್ಲಿ ಟ್ರೀಟ್ಮೆಂಟ್ ಹೇಗೆ ಮಾಡ್ಬೇಕಂತ ಕೂಡ ಅದ್ರಲ್ಲಿ ಹೇಳ್ಕೊಡ್ತೇವೆ. ಮತ್ತೆ ಯಾಕೆ ತಡ, ಜಾಯ್ನ್ ಆಗಿ ನಿಮ್ಮ ಮಕ್ಕಳನ್ನ ಆಟ ಆಡಿಸಿ, ಅವ್ರಿಗೆ ಬಿಡಿ, ಔಟ್ಡೋರ್ ಗೇಮ್ಸ್ಗಳನ್ನ ಆಡ್ಲಿಕ್ಕೆ ಬಿಡಿ, ಆಯಿತಾ? ಧನ್ಯವಾದ.